ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel Usha Kavitha Vlogss. ನಾಳೆ ನವರಾತ್ರಿಗೆ ಐದನೇ ದಿನ ಆದಂತಹ ದುರ್ಗೆಯು ಸ್ಕಂದ ಮಾತಳ ಅವತಾರದಲ್ಲಿ ಬರ್ತಾಳೆ. ಅಂದರೆ ನಾಳೆ ನವರಾತ್ರಿಯ ಐದನೇ ದಿನ ದುರ್ಗೆಯು ತನ್ನ ಇನ್ನೊಂದು ರೂಪವಾದಂತಹ ಸ್ಕಂದ ಮಾತನ ರೂಪದಲ್ಲಿ ಪೂಜೆನ ಸ್ವೀಕರಿಸ್ತಾಳೆ. ಸ್ಕಂದ ಮಾತ ಬಂದು ಒಂದು ಬಲಗೈಯಲ್ಲಿ ಬಾಲಕ ಸ್ಕಂದನನ್ನು ಹಿಡಿದಿರ್ತಾಳೆ. ಹಾಗೆ ಇನ್ನೊಂದು ಕೈಯಲ್ಲಿ ಕಮಲದ ಪುಷ್ಪವನ್ನು ಹಿಡ್ಕೊಂಡು ಬರ್ತಾಳೆ ಸ್ಕಂದ ಮಾತ. ಹಾಗೆ ನಾಳೆ ಸ್ಕಂದ ಮಾತ ಜೊತೆಗೆ ಲಲಿತಾ ಜಯಂತಿ ಕೂಡ ಇದೆ. ಲಲಿತಾ ಪಂಚಮಿ. ಲಲಿತಾ ಪಂಚಮಿ ಅಂದರೆ ಲಲಿತಾ ದೇವಿಯು ಅವತಾರ ತಾಳಿದಂತಹ ದಿನ, ಅದನ್ನು ಲಲಿತಾ ಪಂಚಮಿ ಅಂತ ಕರಿತೀವಿ. ನಾಳೆ ತುಂಬ ಶ್ರೇಷ್ಠವಾದ ದಿನ. ನೀವು ನಾಳೆ ಲಲಿತಾ ಅಷ್ಟೋತ್ತರ ಓದೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಲಲಿತಾ ಸಹಸ್ರನಾಮ ಕೂಡ ಓದಿದ್ರೆ ತುಂಬ ಒಳ್ಳೆಯದು ನಾಳೆ. ಈ ಸ್ಕಂದ ಮಾತ ನಾಳೆ ಬರುವಾಗ ಅರಿಶಿನದ ಸೀರೆ ಅಂದರೆ ಹಳದಿ ಸೀರೆಯನ್ನು ಉಟ್ಟು ಬರ್ತಾಳೆ. ಸ್ಕಂದ ಮಾತಾಗೆ ಹಳದಿ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾಳೆ ಆಕೆಗೆ ಹಳದಿ ಹೂವಿನಿಂದ ಪೂಜೆ ಮಾಡಿ ನೈವೇದ್ಯ ಬಂದು ಹಾಲು ಮತ್ತು ಬಾಳೆಹಣ್ಣು ನೈವೇದ್ಯನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಕೋಸಂಬರಿ ಪಾನಕ ಕೂಡ ನೈವೇದ್ಯ ಮಾಡ್ಬೋದು. ನೀವು ನಾಳೆ ದಿನ ಲಲಿತಾ ಪಂಚಮಿ ಆಗಿರೋದ್ರಿಂದ ಒಂದು ಐದು ಜನ ಮುತ್ತೈದೆಯರಿಗೆ ನೀವು ಅರ್ಶಿನ ಕುಂಕುಮ ಕೊಟ್ಟು ಕೋಸಂಬರಿ ಪಾನಕ ಕೊಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಿಸುತ್ತೆ. ಹಾಗೆ ಸ್ಕಂದ ಮಾತಾ ಹಾಗೆ ಲಲಿತಾ ದೇವಿ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ನಿಮಗೆ ಲಲಿತಾ ಅಷ್ಟೋತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ ನೀವು ಲಲಿತಾ ಅಷ್ಟೋತ್ರನ ಓದಿ ನಾಳೆ ಪೂಜೆ ಮಾಡಿ. ಹಾಗೆ ನಾಳೆ ಹಾಕುವಂತಹ ಒಂದು ಮಂಡಲದ ರಂಗೋಲಿನ ನಿಮಗೆ ತೋರಿಸ್ಕೊಡ್ತೀನಿ. ಸ್ಕಂದ ಮಾತಾಗೆ ಸೇರಿದಂತಹ ಒಂದು ರಂಗೋಲಿ. ಮೊದಲಿಗೆ ನಾನು ಶ್ರೀಕಾರದಿಂದ ರಂಗೋಲಿನ ಶುರು ಮಾಡ್ತಾ ಇದ್ದೀನಿ. ಸ್ಕಂದ ಮಾತಾಗೆ ಅಂತಲೇ ಸೇರಿರುವಂತಹ ರಂಗೋಲಿಯ ಮಂಡಲ ಇದು. ನೀವು ನೀಟಾಗಿ ಹಾಕ್ಕೊಳ್ಳಿ ರಂಗೋಲಿನ. ನಾನು ಮೊದಲಿಗೆ ತ್ರಿಕೋನ ಹಾಕ್ತಾ ಇದ್ದೇನೆ ರಂಗೋಲಿಯಲ್ಲಿ, ಈ ರೀತಿಯ ತ್ರಿಕೋನ. ಅದ ನಂತರ ಅದರೊಳಗಡೆಯಿಂದ ಒಂದು ಉಲ್ಟಾ ತ್ರಿಕೋನ, ಅಂದರೆ ಆ ತ್ರಿಕೋನ ಒಳಗಡೆಯಿಂದನೇ ಮತ್ತೊಂದು ತ್ರಿಕೋನ ಬರಬೇಕು, ಅದು ರಿವರ್ಸ್ ತ್ರಿಕೋನ ಆಗಿದೆ. ಮತ್ತೊಂದು ಉಲ್ಟಾ ತ್ರಿಕೋನನ ಅಲ್ಲೇ ಹಾಕ್ಕೊತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ ರಂಗೋಲಿನ. ನಾನು ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಹಾಗಾಗಿ ಮತ್ತೊಂದು ಉಲ್ಟಾ ತ್ರಿಕೋನ ಹಾಕಿದ ನಂತರ ಒಟ್ಟು ಇದರೊಳಗೆ ನಿಮಗೆ ಶ್ರೀಕಾರಗಳು ಬರಬೇಕು. ಎಲ್ಲ ಕಡೆ ಶ್ರೀಕಾರ ಹಾಕಿ ಒಟ್ಟು ನಿಮಗೆ ಏಳು ಶ್ರೀಕಾರಗಳು ಬಂದಿದೆ ಅದರೊಳಗೆ. ಅದ ನಂತರ ಒಂದು ವೃತ್ತಾಕಾರದ ಸರ್ಕಲ್ನ ಹಾಕ್ಕೊತಾ ಇದ್ದೀನಿ. ನಾನೊಂದು ವೃತ್ತಾಕಾರ ಹಾಕ್ಕೊತಾ ಇದ್ದೀನಿ ಆ ತ್ರಿಕೋನಗಳಿಗೆ. ನಂತರ ಅದಕ್ಕೆ ದಳಗಳನ್ನ ಬರ್ಕೊತಾ ಇದ್ದೀನಿ. ಅಷ್ಟದಳಗಳು, ಒಟ್ಟು ಎಂಟು ದಳಗಳು ಬರಬೇಕು ಅದರಲ್ಲಿ. ಅಷ್ಟದಳಗಳನ್ನ ಹಾಕಿ ಈ ರೀತಿ ಅಷ್ಟದಳಗಳನ್ನ ಹಾಕಿ ನೀಟಾಗಿ ರಂಗೋಲಿನ ಬಿಡಿಸ್ಕೊಳ್ಳಿ. ಆ ದಳಗಳು ನಿಮಗೆ ಅದ್ರದ್ದು ಸೈಜಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ದಳಗಳು, ಎಂಟು ದಳಕ್ಕೆ ಅಷ್ಟು ಅದು ಎಷ್ಟು ಜಾಗ ಬೇಕು ಅಂತ. ಸೊ ನೋಡಿಕೊಂಡು ಎಂಟು ದಳಗಳನ್ನ ಬಿಡಿಸ್ಕೊಳ್ಳಿ. ಅದರೊಳಗಡೆ ಒಂದು ಎರಡೆರಡು ಗೆರೆಗಳನ್ನ ಹಾಕಿ ಆ ದಳಕ್ಕೆ ಈ ರೀತಿ. ನಾಳೆ ಸ್ಕಂದ ಮಾತಾದೇವಿಯು ಈ ರಂಗೋಲಿಯಲ್ಲಿ ಆಹ್ವಾನಿತಳಾಗಿ ನಿಮ್ಮ ಪೂಜೆನ ಸ್ವೀಕರಿಸ್ತಾಳೆ. ಆಕೆ ಹಸ್ ಅರಿಶಿನ ಸೀರೆ ಅಂದರೆ ಹಳದಿ ಬಣ್ಣದ ಸೀರೆನ ಉಟ್ಟು ಹಳದಿ ಹೂಗಳನ್ನು ತಗೊಂಡು ಪೂಜೆ ಮಾಡಿಸ್ಕೊಳ್ಳಿಕ್ಕೆ ಆಕೆ ನಿಮ್ಮ ಮನೆಗೆ ಬಂದು ಪೂಜೆನ ತಗೊತಾಳೆ. ಹಾಗಾಗಿ ನೀವು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ. ಪಾರಿಜಾತ ಪುಷ್ಪ ಅಂದರೆ ಸ್ಕಂದ ಮಾತಾಗೆ ತುಂಬ ಇಷ್ಟ. ನಾಳೆ ಪಾರಿಜಾತ ಹೂವನ್ನ ಕೂಡ ತಂದು ಇಟ್ಟು ಆಕೆಗೆ ಪೂಜೆ ಮಾಡಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಕೋಸಂಬರಿ, ಪಾನಕ, ಹಾಗೆ ಹಾಲು, ಬಾಳೆಹಣ್ಣು ನೈವೇದ್ಯನ ತೋರಿಸಿ ಪೂಜೆ ಮಾಡಿ. ಈ ರೀತಿ ಅಷ್ಟದಳಗಳಾದಮೇಲೆ ಒಂದು ಮಂಡಲ ಹಾಕ್ತಾ ಇದ್ದೇನೆ. ಆ ಮಂಡಲಗೆ ಸುತ್ತ ಗೆರೆಗಳನ್ನ ಹಾಕಿ ಮಧ್ಯ ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಜಾಗ ಬಿಟ್ಟು ಮಂಡಲನ ರಚಿಸ್ತಾ ಇದ್ದೀನಿ. ನೀವು ರಂಗೋಲಿನ ಎಷ್ಟು ಶ್ರದ್ಧೆಯ ಭಕ್ತಿಯಿಂದ ಹಾಕ್ತಿರೋ ಅಷ್ಟೇ ಬೇಗ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಈ ನವರಾತ್ರಿಯಲ್ಲಿ ಯಾರು ನಾವು ಒಂಬತ್ತು ದಿನಗಳು ತುಂಬ ಭಕ್ತಿ ಶ್ರದ್ಧೆಯಿಂದ ದುರ್ಗೆಗೆ ಪೂಜೆ ಮಾಡ್ತಾರೋ ಆಕೆ ಅವ್ರನ್ನ ದುರ್ಗೆಯು ತನ್ನ ಕಣ್ಣು ರೆಪ್ಪೆನಲ್ಲಿ ಇಟ್ಟು ಕಾಪಾಡ್ತಾಳೆ ಅಂತ ಪುರಾಣದಲ್ಲಿ ಹೇಳ್ತಾರೆ. ಹಾಗಾಗಿ ನಿಮ್ಗೆ ಎಷ್ಟೇ ಕಷ್ಟ ಇದ್ದರೂ, ಏನೇ ನೋವಿದ್ರೂ ಈ ಒಂಬತ್ತು ದಿನ ತುಂಬ ಭಕ್ತಿ ಶ್ರದ್ಧೆಯಿಂದ ಆದಷ್ಟು ಒಂಬತ್ತು ದಿನ ದುರ್ಗೆಯ ಧ್ಯಾನ ಮಾಡಿ, ದುರ್ಗೆ ಪೂಜೆ ಮಾಡಿ, ನಿಮ್ಮನ್ನು ಆ ದುರ್ಗೆ ಯಾವತ್ತೂ ಕಾಯ್ತಾಳೆ. ಈ ರೀತಿ ಈಗ ನಾಲ್ಕು ಕೋಣೆಯಲ್ಲೂ ಶ್ರೀಕಾರನ ಬರೀರಿ. ನಂತರ ಇದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆನ ಏರಿಸಿ ಹೂ ಮುಡಿಸಿ ರಂಗೋಲಿಗೆ ಅಷ್ಟು ಅಷ್ಟೋತ್ತರ ಹೇಳಿ ಸ್ಕಂದ ಮಾತಾ ಅಷ್ಟೋತ್ತರ ಕೂಡ ನಾಳೆ ಓದಬೇಕು. ಹಾಗೆ ಲಲಿತಾದೇವಿ ಅಷ್ಟೋತ್ತರ, ಎರಡೂ ಅಷ್ಟೋತ್ತರನೂ ನೀವು ಓದಿ ನಾಳೆ ಪೂಜೆ ಮಾಡಿ. ಸ್ಕಂದ ಮಾತಾ ಅಷ್ಟೋತ್ತರ ಹೇಳೋಕ್ಕೆ ಆಗಿಲ್ಲ ಅನ್ನೋದಾದರೆ ನೀವು ನಾನು ಸ್ಕಂದ ಮಾತಾದ ಶ್ಲೋಕ ಹೇಳ್ಕೊಡ್ತೇನೆ, ಅದನ್ನು ಹೇಳಿದ್ರೆ ಸಾಕು. ಜೊತೆಗೆ ಲಲಿತಾದೇವಿ ಅಷ್ಟೋತ್ತರನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಆ ಲಲಿತಾದೇವಿ ಅಷ್ಟೋತ್ತರನ ಓದಿ ನೀವು ನಾಳೆ ಪೂಜೆ ಮಾಡಿ ನೈವೇದ್ಯ ಎಲ್ಲ ತೋರಿಸಿದ ನಂತರ ನಾನು ಸ್ಕಂದದೇವಿಯ ಶ್ಲೋಕನ ಈಗ ಹೇಳ್ಕೊಡ್ತೀನಿ. ಅದನ್ನು ಒಂಬತ್ತು ಬಾರಿ ನಾಳೆ ಹೇಳಬೇಕು ನೀವು. ಒಂಬತ್ತು ಬಾರಿ ಹೇಳಿ ನಿಮ್ಮ ಮನಸ್ಸಲ್ಲಿ ಏನೇ ಕೋರಿಕೆಗಳಿದ್ರೂ ನಾಳೆ ಕೇಳ್ಕೊಳ್ಳಿ. ತುಂಬ ಒಳ್ಳೆಯ ದಿನ ನಾಳೆ. ಈ ರೀತಿ ಅರಿಶಿನ ಕುಂಕುಮ ಎಲ್ಲ ಏರಿಸಿದ ನಂತರ ಹೂವನ್ನ ಇಟ್ಟು, ಹಳದಿ ಹೂವನ್ನ ಇಟ್ಟು ಪೂಜೆ ಮಾಡಿ. ಇದು ಸ್ಕಂದ ಮಾತಾ ಶ್ಲೋಕ. ಈ ಶ್ಲೋಕನ ನೀವು ನಾಳೆ ಒಂಬತ್ತು ಬಾರಿ ಹೇಳಿ ಹೇಳ್ಕೊಡ್ತೀನಿ ನೋಡಿ. ಸಿಂಹಾಸನ ಗತಾ ನಿತ್ಯಂ ಪದ್ಮಶ್ರೀತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಶ್ಲೋಕನ ಹೇಳಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಬೇಡ್ಕೊಳ್ಳಿ ದೇವಿ ಹತ್ರ, ಎಲ್ಲ ಒಳ್ಳೆಯದಾಗತ್ತೆ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು. ಹೋಗಿ ಬರ್ತೀನಿ.